ಸಂಜೀವಿನಿ. ಸಸ್ಯ ಸಂಜೀವಿನಿ.
ಮಾರುತಿ ಹನುಮನವ್ರು ಸರ, ಜಾಮೂರ್ ಸರ.
ಯಾವ ಊರು? ಜಾಗ್ನೂರು. ಓಕೆ ಮಾರುತಿ,
ಹಾಂ ರೀ ಸರ.
ಇದು ನವಣೆ ಮಾಡಿ ಎಷ್ಟು ದಿವಸ ಆಯಿತು?
ಲಾವಣಿ ಮಾಡಿ ದೇಡ್ ತಿಂಗ್ಳು ಆತು ರೀ.
ಹಾಂ,
ದೇಡ್ ತಿಂಗ್ಳ ಮ್ಯಾಗ ರೀ ಈಗ ಎರಡು ದಿನದಾಗ ಇಂಪ್ರೂವ್ ಆಗತ್ತೆ ರೀ ಕಬ್ಬು ಸರ್.
ಎಂಟು ದಿನದಲ್ಲಿ ಇಂಪ್ರೂವ್ ಆಗಲಿಕ್ಕೆ ನೀವೇನು ಕೊಟ್ರಿ ಇದಕ್ಕೆ?
ಹಾಂ ರೀ. ಡಾಕ್ಟರ್ ಸಾಯಿಲ್ ಕೊಡ್ರಿ ಸರ.
ಡಾಕ್ಟರ್ ಸಾಯಿಲ್ ಕೊಟ್ರಿ.
ಹಾಂ ರೀ.
ಡಾಕ್ಟರ್ ಸಾಯಿಲ್ ಕೊಟ್ಟ ಮೇಲೆ ಏನೆಲ್ಲ ನೀವು ಬದಲಾವಣೆ ನೋಡಿದಿರಿ ಇದರಲ್ಲಿ?
ಹಾಂ ರೀ. ಬದಲಾವಣೆ ಸರ ಕೊಟ್ಟದ್ರಿ ಎರಡು ಎಕರೆ ಕೊಟ್ರಿ ಸರ.
ಹಾಂ, ಐದು ಕ್ಯಾನು.
ಅದು ಅರ್ಧ ಕೊಡುದು ರೀ. ಐದು ಕ್ಯಾನ್ ರೀ.
ಹಾಂ ಹಾಂ, ಯಾವ ಟೈಪು?
ಎಕರೆಗೆ ಐದು ಕ್ಯಾನ್ ಕೊಡುದ್ರಿ. ಈ ಟೈಪ್ ಮರಿ ಬಿಡೋದ್ರಿ ಸರ. ಈ ಟೈಪ್ ಸರ.
ಹಾಂ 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 ಹಾಂ
ಇಲ್ಲಿದೆ ನೋಡಿ ಸರ. ಈ ಟೈಪ್ ರೀ. ಈ ಟೈಪ್ ಪ್ರತಿಯೊಂದು ಗೈದಕ್ಕೆ ರೀ ಮೇಳಕ್ಕೆ ರೀ ಎರಡು ಮೂರ ಮೇಳೆ ಐತ್ರಿ.
ಹಾಂ. ಇದು ಕೊಡದೇ ಇರೋದ್ರಲ್ಲಿ?
ಕೊಡ್ದಿಲ್ಲ ರೀ ಸರ. ಅದು ಮರಿ ಅಷ್ಟು ಪವರ್ ಇಲ್ಲ ರೀ ಸರ.
ಹಾಂ
ಒಂದು ಬರ್ಬೋದಾರೆ ಭಾಳ ಕಷ್ಟ ಐತ್ರಿ ಸರ.
ಹಾಂ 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 ಹಾಂ.
ಅದು ಬರ್ತಾ ಇಲ್ಲ ರೀ ಸರ್ ಅಷ್ಟೆ.
ಇದರಲ್ಲಿ
ಇದ್ರಲ್ಲಿ ಎರಡು ಮೂರ ಮೇಲೆ ಬರತ್ತೆ ರೀ ಸರ. ಸ್ಟ್ರಾಂಗ್ ಐತ್ರಿ ಇದು ಅಷ್ಟೇ ರೀ.
ಸ್ಟ್ರಾಂಗ್ ಇದೆ.
ಹಾಂ ರೀ.
ಹಾಂ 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 ಹಾಂ. ಸೊ ಏನು ನಿಮ್ಮ ಅನುಭವದಲ್ಲಿ ಇದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ ಅಂತೀರಾ?
ನನಗೆ ಎರಡು ತಂದಾಗ ಸರ ನಂಗೆ ಬೆಸ್ಟ್ ಅನ್ಸೈತೆ ರೀ ಈಗ.
ಬೆಸ್ಟ್ ಅನಿಸಿದೆ.
ಹಾಂ ರೀ.
ಹಾಂ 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 ಹಾಂ.
ಏನು ಮುಂದೆ ನೋಡ್ಬೇಕು ಸರ.
ಸೊ ಇದು ಕೌಡಿಗೆ ಏನಾದ್ರು ಕೊಟ್ಟಿದ್ದೀರಾ ನೀವು? ಕೌಡಿ ಅಲ್ಲಿ ಸ್ವಲ್ಪ.
ಇಲ್ಲ ರೀ ಸರ. ಕೊಡಿಗೆ ಸರ ಎರಡು ಸಾಲ ಕೊಡೇನಿ ಸರ.
ಹಾಂ ಹಾಂ.
ಅದು ಕಬ್ಬು ಬೇರೆನೇ ಐತ್ರಿ, ಕುಡ್ಲು ಬೇರೆನೇ ಐತ್ರಿ ಸರ.
ಅಲ್ಲಿ ಏನಾಗಿತ್ತು?
ಅದು ವೈಟ್ ಐತ್ರಿ ಕಬ್ಬ, ಕಲರ್ ಬ್ಲ್ಯಾಕ್ ಬಂದಿದೆ ಸರ.
ಹಾಂ, ಎಷ್ಟು ದಿವಸದಲ್ಲಿ?
ಒಟ್ಟು ಎಂಟು ದಿನ ಇಲ್ಲ ಸರ.
ಎಂಟು ದಿನದಲ್ಲಿ ಬ್ಲ್ಯಾಕ್ ಬಂದಿದೆ.
ಎರಡು ದಿನ ಅಂದ್ರೆ ನಾಲ್ಕು ದಿನದಾಗ ತೋರ್ಸೈತ್ರಿ.
ಹಾಂ
ಈಗ ಹೊಳ್ಳಿ ನೆಕ್ಸ್ಟ್ ನಾಲ್ಕು ದಿನ ಹುಡುಗ ಪೂರ ಬಂದೈತೆ ಸರ.
ಹಾಂ ಹಾಂ
ಅದು ಮರಿ ಡಬಲ್ ಹೊಡ್ಯಾತ್ರಿ ಸರ.
ಹಾಂ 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 ಹಾಂ,
ಮರಿ ನೇಟ್ ಐತೆ ಸರ. ಕಬ್ಬು ಕೊಟ್ಟಿದ್ದನ್ನು ಬೇರೆ ಐತ್ರಿ, ಕೊಡ್ದ ಬೇರೆ ಐತೆ ಸರ.
ಬೇರೆ ಇದೆ.
ಹಾಂ ರೀ.
ಸೊ ಈ ಥರ ಇರಬೇಕಾದ್ರೆ ನೀವು ಎಷ್ಟು ಎಕರೆ ಜಮೀನಿದೆ ನಿಮ್ಮದು?
ನಮ್ಮದು ಸಂಬರ ಎಕರೆ ಜಮೀನು ಐತೆ ಸರ.
ಸಂಬಾರು ಎಕರೆ ಜಮೀನಿದೆ.
ಹಾಂ ಸರ.
ಸೊ ಈಗ ಈ ಒಂದು ಸಾವಯವ ಕೃಷಿ ಡಾಕ್ಟರ್ ಸಾಯಲ್ನ ಬಿಟ್ಟು ಸಾವಯವ ಕೃಷಿ ಮಾಡಲಿಕ್ಕೆ ನಿಮ್ಮ ಅನಿಸಿಕೆ ಏನು?
ಹಾಂ ರೀ ಸರ್. ಇದು ಬೆಸ್ಟ್ ಅನಿಸ್ತು ರೀ ನಂಗೆ ಸಾವಯವ ಸರ.
ಬೆಸ್ಟ್ ಅನ್ನಿಸ್ತಾ?
ಹಾಂ ರೀ.
ಸುಲಭ ಅಂತ ಏನಾದ್ರು ಅನ್ನಿಸ್ತಾ?
ಸಸಾರ ಸರ್ ಇದು.
ಈಗ ಮೊದಲು ನೀರು ಹೆಂಗೆ ಅಲ್ಲ, ಮೊದಲು ಹೆಚ್ಚಿಗೆ ಕೊಡ್ತಾ ಇದ್ದಾರೆ ನೀರು,
ನೀರು ಸಾಲಾಗಿ ಬಿಡ್ಬೇಕ್ರಿ ಸರ. ಹಾಂ, ಡಬಲ್ ಕೊಡ್ಬೇಕ್ರಿ ಸರ. ಈಗ ಸಿಂಗಲ್ ಕೊಟ್ರು ನಡೀತು ರೀ.
ಸಿಂಗಲ್ ಕೊಟ್ಟರೆ ನಡಿ.
ಎಂಟು ದಿನದಲ್ಲಿ ಗೊತ್ತೈತಿ ಸರ.
ಹೌದಾ
ಮುಂದೆ ಹೋಗಿ ಪ್ರಮಾಣ ತಿಂಗಳಿಗೆ ಎರಡು ನೀರಾರ ಭಾಳ ಆತ್ರಿ ಸರ.
ಹೌದಾ ಹಾಂ,
ಮುಂದೆ ಹೋಗಿರಿ. ಈಗ ಅನ್ಸಿ ಮಟ್ಟಿಗೆ ಹದಿನೈದು ದಿನಕ್ಕೆ ಒಂದು ಕೊಟ್ಟರು, ಒಂದು ಎಂಟು ದಿನಕ್ಕೆ ಒಂದು ಕೊಟ್ಟರು ನಡೀತ್ರಿ ಸರ.
ಹೌದಾ? ಹಾಂ. ಸೊ ನಿಮಗೆ ಬರೀ ಒಂದು ವಾರ ಹತ್ತು ದಿವಸದಲ್ಲಿ ಭಾಳ ಅನುಭವ ಆಗಿದೆ.
ಹಾಂ ಸರ್.
ಹಾಂ. ಸೊ ನೀವು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ರೆ ಒಳ್ಳೇದು ಅನಿಸ್ತದೆ ಸರ್.
ಹೌದಾ?
ಸಾವಯವ ಮಾಡ್ರೆ ಚಲೋ ಸರ.
ಚಲೋ, Okay Maruti, thank you.
Okay sir.
Nagendra, Raghavendra, ನಿಮ್ಮ ಹೆಸರು?
Raghavendra. ಹಾಂ
ಅರ್ಜುನ್ ಇಟ್ಟಲ್ ಕಪ್ರೇಟ್.
ಓಕೆ. ಸೊ ಇದೆಲ್ಲ ನಿಮ್ಮದೇನಾ?
ಹಾಂ, ನಮ್ಮದು ಇದು ಹದಿನೈದು ಎಕರೆ ಐತ್ರಿ.
ಎಷ್ಟು ಎಕರೆ ಇದೆ ಇದು? ಹದಿನೈದು ಎಕರೆ ಇದೆ.
ಹಾಂ
ಓಕೆ.
ಈಗ ಹದಿನೈದು ಎಕರೆದಲ್ಲಿ ನೀವು ರಾಸಾಯನಿಕ ಕೃಷಿ ಮಾಡ್ತಾ ಇದ್ದೀರಾ ಅಥವಾ ಸಾವಯವ ಕೃಷಿ ಮಾಡ್ತಾ ಇದ್ದೀರಾ?
ಅವ್ರು ಮೊದಲು ರೀ ಗೊಬ್ಬರದ ಹಾಕ್ತಿದ್ರು ರೀ, ಹಾಕಿಸಿದ ನೀರು ಇದನ್ನು ಮಾಡ್ತಿದ್ರು ರೀ.
ಹಾಂ,
ಇದನ್ನ ಮಾಡಿ ಮಾ ಹಾಕಿದ ಮ್ಯಾಲ ತನ್ರಿ ಅದು ಅದನ್ನ ಪರ್ಕ್ ಆತ್ರಿ. ಇದು ಇದು ಪರ್ಕ್ ಬೇರೆ ಆಗೈತಿ.
ಅಲ್ಲ, ಈಗ ಇದಕ್ಕೆ ಏನು ಡಾಕ್ಟರ್ ಸಾಯಿಲ್ ಕೊಟ್ರಾ?
ಹ್ಞೂ.
ಅದೇ ಮೊನ್ನೆ ದ್ರವರೂಪದ ಎಷ್ಟು ದಿವಸ ಆಯಿತು?
ಹಾಂ, ಮಾಡಿ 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 ಕೊಟ್ಟಿದ್ದು ಟ್ಯಾಕ್ಟರ್. ಇದು
ಈಗ ಎಂಟು ದಿವಸ ಆದ್ರಲ್ಲ, ಎಂಟು ದಿವಸ ಆತು.
ಹಾಂ, ಎಂಟು ದಿವಸ ಆಯಿತು.
ಹಾಂ,
ಈಗ ಈ ಕಡೆ ಇದಕ್ಕೆ
ಅದಕ್ಕಿನ್ನ ಕೊಟ್ಟಿಲ್ಲ, ಅದಕ್ಕಿನ್ನ ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ವಾ?
ಇಲ್ಲ.
ಓಕೆ. ಸೊ ಈಗ ಇದಕ್ಕೂ ಮತ್ತು ಈ ಕಡೆ ಇದಕ್ಕೂ ಏನು ವ್ಯತ್ಯಾಸ ನೀವು ಹೇಳಬಲ್ರಿ?
ಹಾಂ, ಇದು ಮೆತ್ತಗಾಗಿ ರೀ, ಗರಿ ಹೊಳ್ಳ ಆಯ್ತು ರೀ, ಚಂದಾಗ ಆಯ್ತು ರೀ.
ಹಾಂ,
ಅದ ಕಟ್ರ ಹಿಡ್ದಂಗೆ ಆಯ್ತು ರೀ.
ಕಟ್ಟಿಡ್ತಿದೆ. ಆಮೇಲೆ ಬಿಸಿಲಿಗೆ ಏನಾದರೂ ಅದು
ಬಿಸಿಲಿಗೆ ಬಾಡ್ದಂಗೆ ಆತೈತಿ ರೀ. ಇದು ಎಂಟು ದಿನ ಆದರೂ ರೀ ಬಾಡ್ದಂಗೆ ಅನ್ಸಲ್ಲ ರೀ ಇದು.
ಇದು ಬಾಡ್ದಂಗಿದೆ,
ಹಾಂ, ಇದು ಮೆತ್ತಗೆ ಹಂಗೈತೆ ಹಂಗೈತೆ ರೀ.
ಇದು ಮೆತ್ತಗಿದೆ,
ಇದು ಪಾಡಿಲ್ಲ ರೀ ಇದು.
ಹಾಂ
ಬಾಡಿಲ್ಲ, ಕರೆಕ್ಟ್ ಅಲ್ವಾ?
ಇಲ್ಲ ಇಲ್ಲ.
ಹಾಂ
ಹಾಂ
ಸೊ ಈಗ ನಿಮ್ಮ ಒಂದು ಎಂಟು ದಿನದಲ್ಲಿ
ಹಾಂ,
ಹಾಂ.
ಇದು ಒಳ್ಳೇದಂತೀರಾ, ಅದು ಒಳ್ಳೇದಂತೀರಾ?
ಏ, ಇದು ಒಳ್ಳೇದ್ರಲ್ಲೇ.
ಇದು ಒಳ್ಳೇದು ರೀ.
ಇದು ಒಳ್ಳೇದಂತೀರ, ಕರೆಕ್ಟ್ ಅಲ್ವಾ?
ಹಾಂ
ಹಾಂ
ಈ ಥರ ಬಂದರೆ ಹೆಚ್ಚು ಕಬ್ಬು ಬರ್ಬೋದು, ನಿಮ್ಗೆ ಉತ್ಪನ್ನ
ಹಾಂ, ಬರೋದು.
ಹಾಂ, ಇದು ಉತ್ಪನ್ನ ಚಲೋ ಬರ್ತರಲ್ಲ.
ಚಲೋ ಬರ್ತದೆ.
ಹಾಂ, ಅದರಲ್ಲಿ ಕಡಿಮೆ ಬರ್ತದ್ರಿ ಅದು, ಕಡಿಮೆ ಬರ್ತದೆ.
ಅದರಲ್ಲಿ ಕಡಿಮೆ ಬರ್ತದೆ. ಇವಾಗ ನೀರು ಎರಡಕ್ಕೂ ಒಂದೇ ಸರ ಹಾಯಿಸಿರೋದಲ್ವಾ?
ಹಾಂ, ಒಂದೇ ಒಂದು.
ಹಾಂ, ಎರಡೂ ಒಂದೇ ಸರ ರೀ.
ಎರಡೂ ಒಂದೇ ಸರ ಹಾಯಿಸಿ.
ಹಾಂ ಹಾಂ ರೀ.
ಹಾಂ, ಒಂದೇ ಸರ್.
ಇವಾಗ ಎರಡೂ ಒಂದೇ ಸರ ಹಾಯಿಸಿದ್ರು ಇದೆಲ್ಲ ಬಿಸಿಲಿಗೆ ಬಾಡಿದೆ.
ಹಾಂ
ಬಾಡಿ ಐತ್ರಿ.
ಈ ಕಡೆದು ಯಾವುದು ಈ ಪ್ಲಾಟ್ ಎಲ್ಲ ಬಾಡಿದೆ, ಈ ಪ್ಲಾಟ್ ಎಲ್ಲ ಬಾಡಿದೆ, ಕರೆಕ್ಟ್ ಅಲ್ವಾ?
ಇದು ಆ ಕಡೆ ಬಾಡಿ. ಹಾಂ ಹಾಂ
ಸೊ ಈಗೇನು ಈ ಪ್ಲಾಟ್ ನೀವು ಡಾಕ್ಟರ್ ಸಾಯಲ್ ಹಾಕಿದಿರೋ
ಹಾಂ,
ಹಾಂ,
ಇದು ಬಾಡಿಲ್ಲ.
ಇಲ್ಲ ಇಲ್ಲ.
ಇದು ಬಾಡಿಲ್ಲ ರೀ.
ಎಷ್ಟು ಕ್ಯಾನ್ ಕೊಟ್ಟಿರೋದು ಇದಕ್ಕೆ?
ಇದಕ್ಕೆ ಹತ್ತು ಕ್ಯಾನ್.
ಹತ್ತು ಕ್ಯಾನ್ ರೀ.
ಎಷ್ಟು? ಒಂದು ಎಕರೆ ಇದು,
ಹಾಂ, ಒಂದು ಎಕರೆ.
ಒಂದು ಎಕರೆ.
ಒಂದು ಎಕರೆಗೆ ಹತ್ತು ಕ್ಯಾನ್ ಕೊಟ್ಟಿದ್ರಿ.
ಹಾಂ ರೀ.
ಸೊ ನಿಮಗೆ ಚಲೋ ಅನ್ಸುತ್ತಾ?
ಇದು ಚಲೋ ಅದ.
ಹಾಂ, ಚಲೋ ಅನ್ಸ್ತದೆ.
ಹಾಂ, ಈಗ ಮುಂದೆ ಇದನ್ನೇ ಮಾಡಿದ್ರೆ ಒಳ್ಳೇದಾ ಎಲ್ಲಕ್ಕೂ, ಅಥವಾ ಅದೇ ಥರ ರಾಸಾಯನಿಕ ಮಾಡಿದ್ರೆ ಒಳ್ಳೇದಾ?
ಹಾಂ,
ಏ, ಇದು ಮಾಡಿದ್ರೆ ಒಳ್ಳೇದ್ರಲ್ಲ.
ಇದನ್ನ ಮಾಡಿ ಒಳ್ಳೇದು.
ಇದು ಮಾಡಿದ್ರೆ ಒಳ್ಳೇದಾ?
ಹಾಂ
ಹ್ಞೂ.
ಸೊ ರೈತರಿಗೆ ಒಳ್ಳೇದಾಗತ್ತೆ ಇದು ಮಾಡೋದ್ರಿಂದ?
ಹಾಂ, ಒಳ್ಳೇದು ಆಕೈತೆ ರೀ.
ಹಾಂ, ಅಲ್ಲ, ಒಳ್ಳೇದ್ರಲ್ಲ.
ನಿಮಗೆ ಅನುಭವಕ್ಕೆ ಬಂದಿದೆಯಾ?
ಅನುಭವ ಬಂದೈತ್ರಿ.
ಹಾಂ ರೀ.
Okay, thank you.
ಹಾಂ.
Jainapura ರೀ.
Okay sir, ಈ ಕಬ್ಬು ನಾಟಿ ಮಾಡಿ ಲವಣಿ ಮಾಡಿ ಎಷ್ಟು ದಿವಸ ಆಯ್ತು ಸರ್?
ನಾವೀಗ ಒಂದು ತಿಂಗಳು ನಾಲ್ಕು ದಿವಸ ಆತು ರೀ.
ಇದರಲ್ಲಿ ಒಂದು ತಿಂಗಳ ನಾಲ್ಕು ದಿವಸದಲ್ಲಿ ನೀವು ಲವಣಿ ಮಾಡಬೇಕಾದ್ರೆ ಏನು ಮಾಡಿದ್ರಿ?
ಸೊ ಸಾಯಿಲ್ದೊಳಗೆ ಮೊದಲೆಲ್ಲ ಹಾಂ ಉಪಚಾರ ಮಾಡಿದ್ದಾರೆ,
ಡಾಕ್ಟರ್ ಸಾಯಿಲಲ್ಲಿ ಉಪಚಾರ ಮಾಡಿ ಲವಣಿ ಮಾಡಿದ್ರಿ.
ಲಾವಣಿ ಮಾಡಿದ್ದಾರೆ.
ಆ ಮಾಡಿದ ಮೇಲೆ ನಿಮಗೆ ಏನೆಲ್ಲ ನಿಮ್ಮ ಅನುಭವದಲ್ಲಿ ವ್ಯತ್ಯಾಸಗಳು ಕಂಡ್ರಿ ಇದರಲ್ಲಿ?
ಅಂದ್ರೆ ಮೊದಲು ನಮ್ಗೆ ಒಂದು ತಿಂಗಳ ತನಕ ಹದಿನೈದು ದಿವ್ಸ ಕಾಣ್ಲಾತೈತೆ ರೀ ಬೀಜ ನಾಟೋದು ರೀ.
ಹಾಂ ಹಾಂ,
ಈಗ ಬರೀ ನಮ್ಗೆ ಏಳನೇ ದಿವ್ಸಕ್ಕೆ ಮತ್ತು ಒಂಬತ್ತು ದಿವ್ಸಕ್ಕೆಲ್ಲ ಕ್ಲಿಯರ್ ಕಾಣೈತೆ ರೀ.
ಕಾಣಿಸ್ತು.
ಹಾಂ ರೀ.
ಹಾಂ ಹಾಂ
ಅದು ಒಂದು ನಮ್ಗೆ ಇದು ಅನಿಸ್ತು ರೀ, ಐಟಮ್ ಹೆಮ್ಮೆ ಅನಿಸ್ತು ರೀ ಅದು.
ಹಾಂ, ಸರಿ. ಇವಾಗ ಇಷ್ಟು ಒಂದು ದಿವಸ, ಒಂದು ತಿಂಗಳು ನಾಲ್ಕು ದಿವಸಕ್ಕೆ ಇಷ್ಟು ಬೆಳೆದಿದೆಯಲ್ಲ, ಈ ಮೊದಲು ರಾಸಾಯನಿಕ ಆಯ್ಕೆ ಮಾಡುವಾಗ ಇಷ್ಟು ಬರ್ತಾ ಅಲ್ವಾ?
ಹೌದು ರೀ. ಇಷ್ಟು ಬರ್ತಾ ಇಲ್ಲ ರೀ. ಇಲ್ಲ ಇಲ್ಲ ರೀ.
ಸೊ ಆ ವ್ಯತ್ಯಾಸ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗಿದೆಯಾ?
ಹಾಂ, ಕ್ಲಿಯರಾಗಿ ಗೊತ್ತಾಗಿದೆ ರೀ.
ಹಾಂ ಹಾಂ ಹಾಂ. ಅಲ್ಲಿಗೆ ಡಾಕ್ಟರ್ ಸಾಯಲ್ ಬಗ್ಗೆ ನೀವು ಏನು ಹೇಳಬಲ್ಲ?
ಡಾಕ್ಟರ್ ಸಾಯಿಲ್ ಬಗ್ಗೆ ನಮಗೆ ಹೆಮ್ಮೆ ಅನ್ಸದ ರೀ ರೀ.
ಹೌದಾ?
ಹೌದು ರೀ.
ಹಾಂ, ಸರಿ ಸರ್. ಅಂದರೆ ಇದರಲ್ಲಿ ಒಂದು ಬದಲಾವಣೆ ನೀವು ಕಂಡಿದ್ದೀರಿ ಈಗ.
ಬದಲಾವಣೆ ನಮ್ಗೆ ಗೊತ್ತಾತು ರೀ ರೀ.
ಸರಿ ಸರ್, ಸರಿ sir, thank you sir.